ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಶ್ರೀ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಅನಂತ ನಮಸ್ಕಾರಗಳು. ಎಲ್ಲರಿಗೂ ಕೂಡ ಜ್ಯೋತಿರ್ಮಯ ನಾಡಿ ಆಸ್ಟ್ರಾಲಜಿ ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ, ಈ ದಿನ ನಾವು ವಿಶೇಷವಾಗಿ ಸಂಕ್ಷಿಪ್ತವಾಗಿ ಮಾಘ ಮಾಸದ ಒಂದು ಮಹಿಮೆ ಮತ್ತು ಮಹತ್ವವನ್ನು ತಿಳಿದುಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡೋಣ. ಇನ್ನು ಯಾರೆಲ್ಲ ಇದುವರೆಗೂ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಕೂಡ ದಯವಿಟ್ಟು ನಮ್ಮ ಜ್ಯೋತಿರ್ಮಯ ನಾಡಿ ಆಸ್ಟ್ರಾಲಜಿ ಅನ್ನುವಂತಹ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಫೇಸ್ಬುಕ್ ಪೇಜನ್ನು ಕೂಡ ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ, ಇನ್ನು ಅರೇಹೆ ಪೂಜಾಚ ವೈಶಾಖೆ ತಪಃ ಪೂಜಾಚ ಕಾರ್ತಿಕೆ ತಪೋ ಹೋಮಸ್ತಥಾ ದಾನಂ ತ್ರಯಂ ಮಾಘೇ ವಿಶಿಷ್ಟತೆ. ಈ ಒಂದು ಶ್ಲೋಕದ ಅರ್ಥ ನೋಡಿ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ವೈಶಾಖ ಮಾಸದಲ್ಲಿ ಭಗವಂತನಾದ ಶ್ರೀಹರಿಯ ಪೂಜೆ ಮತ್ತು ಅವನ ಧ್ಯಾನದಿಂದ ಅಧಿಕ ಪುಣ್ಯಪ್ರದ ಬರ್ತಕ್ಕಂಥದ್ದು. ಅದೇ ರೀತಿ ಕಾರ್ತೀಕ ಮಾಸದಲ್ಲಿ ಶ್ರೀಹರಿಯನ್ನ ಕುರಿತು ಮಾಡಿದಂತಹ ತಪಸ್ಸಾಗಿರ್ಬೋದು, ಪೂಜೆ ಆಗಿರ್ಬೋದು, ಅತ್ಯಧಿಕ ಪುಣ್ಯವನ್ನು ತಂದುಕೊಡುವಂತಹ ಒಂದು ವಿಚಾರ ಇರ್ತಕ್ಕಂಥದ್ದು. ಅದೇ ರೀತಿ ಇನ್ನು ಮಾಘ ಮಾಸದಲ್ಲಿ ಮಾಡುವಂತಹ ತಪಸ್ಸಾಗಿರ್ಬೋದು ಅಥವಾ ನೀಡಿದಂತಹ ದಾನದ ವಿಚಾರಗಳಾಗಿರ್ಬೋದು, ಮಾಡಿದಂತಹ ಪೂಜಾ ಹೋಮ ಕೈಂಕರ್ಯಗಳಾಗ್ಬೋದು, ಅಥವಾ ಭಗವಂತನ ಪೂಜೆ ಮಾಡಿದಂತಹ ಒಂದು ವಿಚಾರಗಳಾಗಿರ್ಬೋದು, ಈ ಎಲ್ಲ ಒಂದು ದೈವಕ್ರಿಯೆಗಳಿಗೂ ಕೂಡ ಮೂರು ಪಟ್ಟು ಅತ್ಯಧಿಕ ಪುಣ್ಯಪ್ರದವನ್ನು ಮನುಷ್ಯ ಗಳಿಸುವಂತಹ ಒಂದು ವಿಚಾರ ಇರುತ್ತೆ ಅನ್ನುವಂಥದ್ದು ಶಾಸ್ತ್ರಸಮ್ಮತವಾಗಿ ಅನೇಕ ಪುರಾಣಗಳಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಇನ್ನು ನೋಡಿ, ಯಾರೆಲ್ಲ ಮಾಘ ಮಾಸದ ಒಂದು ಆಚರಣೆಯಿಂದ ವಿಶಿಷ್ಟವಾದಂತಹ ಫಲವನ್ನು ಪಡೆದರು ಅನ್ನುವಂತಹ ಒಂದು ವಿಚಾರಗಳನ್ನು ಕೂಡ ನಾವು ಪುರಾಣದ ಪ್ರಕಾರ ತಿಳ್ಕೊಳ್ಳೋಣ. ನೋಡಿ, ಮಾಘ ಮಾಸದ ಒಂದು ಆಚರಣೆಯಿಂದ ಹಿಂದೆ ಕಶ್ಯಪ ಮಹರ್ಷಿಯ ಪತ್ನಿಯಾದಂತಹ ಅದಿತಿ ಮಾತೆಯು ಲೋಕವನ್ನು ಬೆಳಗುವಂತಹ ಸೂರ್ಯದೇವನನ್ನು ತನ್ನ ಗರ್ಭದಲ್ಲಿ ಪಡೆಯುವ ಉದ್ದೇಶದಿಂದ ಹನ್ನೆರಡು ವರ್ಷಗಳ ಕಾಲ ಮಾಘಮಾಸ ವ್ರತವನ್ನು ಮಾಡಿದಂಥದ್ದು. ಪ್ರಾತಃ ಕಾಲ ಸ್ನಾನವನ್ನು ಮಾಡಿದರು. ಅದರ ಫಲವಾಗಿ ತ್ರೈಲೋಕ್ಯ ದೀಪಕರಾದಂತಹ ಹನ್ನೆರಡು ಜನ ಅದಿತಿಯ ಪುತ್ರರು ಎನ್ನುವಂತಹ ಹೆಸರಿನಿಂದ ಜಗತ್ತಿನಲ್ಲಿ ದ್ವಾದಶ ಆದಿತ್ಯರು ಎನ್ನುವ ಹೆಸರಿನಿಂದ ಅತ್ಯಂತ ಪ್ರಸಿದ್ಧರಾಗಿ ಲೋಕವನ್ನು ಬೆಳಗ್ತಾ ಇರ್ತಕ್ಕಂತಹ ಸೂರ್ಯನಾರಾಯಣ ಭಗವಂತರು ಅನ್ನುವಂತಹ ಒಂದು ವಿಚಾರವನ್ನು ನಾವು ತಿಳ್ಕೊಬೋದಾಗಿರುತ್ತೆ.
ಅದೇ ರೀತಿ ಇಂದ್ರರ ದೇವರಾಜನಾದಂತಹ ಇಂದ್ರರ ಪತ್ನಿಯಾದಂತಹ ಶಚೀದೇವಿಯು ಕೂಡ ಮಾಘಮಾಸದ ವ್ರತವನ್ನು, ಮಾಘಮಾಸದ ಸ್ನಾನವನ್ನು ಆಚರಣೆ ಮಾಡಿದಂತಹ ಮಹಿಮೆಯಿಂದ ದಿವ್ಯವಾದಂತಹ ಒಂದು ಸೌಂದರ್ಯವನ್ನು ಪಡೆದಿರುವಂಥದ್ದು, ಸಂಪತ್ತನ್ನು ಪಡೆದು ದೇವತೆಗಳ ರಾಜನಾದಂತಹ ಮಹೇಂದ್ರನ ಪತ್ನಿಯಾಗಿ ಸ್ವರ್ಗಲೋಕದ ಸಾಮ್ರಾಜ್ಯ ರಾಣಿಯಾಗಿ ಮೆರೆಯುವಂತಹ ಒಂದು ಲಾಭವನ್ನು ತಾಯಿಯಾದಂತಹ ಶಚೀದೇವಿ ಪಡ್ಕೊಂಡ್ರು ಅನ್ನುವಂಥದ್ದು ಕೂಡ ನಾವು ಪುರಾಣಗಳ ಪ್ರಕಾರ ತಿಳ್ಕೊಬೋದಾಗಿರುತ್ತೆ. ಅದೇ ರೀತಿ ನೋಡಿ, ಮಾಘ ಮಾಸದಲ್ಲಿ ಸ್ನಾನ ಮತ್ತು ದಾನಗಳನ್ನು ಮಾಡಿದ ಕಾರಣ ವಸಿಷ್ಠ ಮಹರ್ಷಿಗಳ ಪತ್ನಿಯಾದಂತಹ ಮಹಾಸತಿ ಅರುಂಧತಿ ಮಾತೆಯು ಇಂದಿಗೂ ಕೂಡ ನೂತನ ದಂಪತಿಗಳಿಂದ ಮೊದಲ ಪೂಜೆಯನ್ನು ಸ್ವೀಕರಿಸುವಂತಹ ಒಂದು ಪ್ರಾಶಸ್ತ್ಯವನ್ನು ಅರುಂಧತಿ ಮಾತೆ ಪಡೆದುಕೊಂಡಿರುವಂಥದ್ದು. ಇನ್ನು ಚಂದ್ರನ ಪತ್ನಿಯಾದಂತಹ ರೋಹಿಣಿ ದೇವಿಯು ಈ ಒಂದು ಮಾಘಸ್ನಾನ ಮತ್ತು ಮಾಘ ಮಾಸದ ವ್ರತದ ಫಲದಿಂದ ಚಂದ್ರನ ಒಂದು ಅನುರಾಗ ಮತ್ತು ಪ್ರೀತಿ ಪ್ರೇಮಕ್ಕೆ ಹೆಚ್ಚಾಗಿ ಪಾತ್ರರಾಗಿರುವಂಥದ್ದು ಮತ್ತು ಅನೇಕ ವಿಧವಾದಂತಹ ಒಂದು ಸೌಭಾಗ್ಯವನ್ನು ಪಡೆದಿರುವಂಥದ್ದು ರೋ ರೋಹಿಣಿ ಮಾತೆ. ಇನ್ನು ಹೀಗೆ ಅನೇಕ ದೇವತಾ ನಾರಿಯರು ಮತ್ತು ಋಷಿಪತ್ನಿಯರು ಮಾಘ ಮಾಸದ ಒಂದು ಆಚರಣೆಯನ್ನು ಮಾಡಿ ತಮ್ಮ ಇಷ್ಟಾರ್ಥಗಳನ್ನು ಪಡೆದು ಧನ್ಯರಾಗಿರುವಂಥದ್ದು ನಮಗೆ ಅನೇಕ ಪುರಾಣಗಳಲ್ಲಿ ನಾವು ತಿಳ್ಕೊಬೋದಾಗಿರುತ್ತೆ. ಇನ್ನು ನೋಡಿ, ವಿಶೇಷವಾಗಿ ಸೂರ್ಯ ಭಗವಂತ ಮಕರ ರಾಶಿಯಲ್ಲಿ ಸಂಚರಿಸುವಾಗ ಮಾಘ ಮಾಸ ಆರಂಭ ಆಗುವಂಥದ್ದು. ಅಂದರೆ ನೋಡಿ, ಪುಷ್ಯ ಮಾಸ ಮುಗಿದು ಮಾಘ ಮಾಸ ಆರಂಭವಾದಾಗಿನಿಂದ ಕೂಡ ಒಂದು ಮಾಸದ ಕಾಲ ಪ್ರತಿದಿನ ನದಿ ಆಗಿರ್ಬೋದು, ಪುಷ್ಕರಣಿ ಆಗಿರ್ಬೋದು, ಬಾವಿ ಆಗಿರ್ಬೋದು, ಇನ್ನು ಜಲಾಶಯಗಳಲ್ಲಿ ಸ್ನಾನ ಮಾಡಿದಂತಹ ಹೆಣ್ಣು ಮಕ್ಕಳು ವಿಶೇಷವಾಗಿ ಸಕಲ ಸದ್ಗುಣ ಸಂಪನ್ನರಾಗಿ ಅವರ ಒಂದು ತೌರ್ಮನೆಯಲ್ಲಿ ಒಳ್ಳೆಯ ಒಂದು ಆರೋಗ್ಯ, ಧನ ಸಂಪತ್ತನ್ನು ಹೊಂದುವುದು ವಿಶೇಷ ಆಗಿರುತ್ತೆ. ಅದೇ ರೀತಿ ಮುಂದೆ ಅವರ ವಿವಾಹಕ್ಕೆ ಅತ್ಯಂತ ಪ್ರಶಸ್ತವಾದಂತಹ ಒಂದು ಸಂಬಂಧಗಳು ಬರುವಂಥದ್ದು, ಸಿರಿವಂತರ ಪತ್ನಿಯಾಗಿ ಅತ್ಯಂತ ವೈಭವೋಪೇತವಾಗಿ ಅವರು ಜೀವನವನ್ನು ನಡೆಸ್ತಾರೆ ಅನ್ನುವಂಥದ್ದು ಕೂಡ ಹೆಣ್ಣು ಮಕ್ಕಳಿಗೆ ಇಲ್ಲಿ ಬಹಳಷ್ಟು ಅನ್ವಯ ಆಗುವಂತಹ ಒಂದು ವಿಚಾರ ಪುರಾಣಗಳಲ್ಲಿರ್ತಕ್ಕಂಥದ್ದು. ಇನ್ನು ಇಹಲೋಕದ ಎಲ್ಲ ವಿಧವಾದಂತಹ ಭೋಗಭಾಗ್ಯಗಳನ್ನು ಪಡೆದು ಸುಖಿಗಳಾಗಿ ಒಳ್ಳೆಯ ಒಂದು ಉತ್ಕೃಷ್ಟವಾದಂತಹ ಜೀವನವನ್ನು ಮಾಡ್ತಾರೆ. ಅದೇ ರೀತಿ ನೋಡಿ, ಮಾಘ ಮಾಸದಲ್ಲಿ ಯಥಾಶಕ್ತಿ ದಾನ ಮತ್ತು ದಕ್ಷಿಣಗಳನ್ನು ಇತರರಿಗೆ ಯಾರು ನೀಡ್ತಾರೋ ಮತ್ತು ಮಾಘ ಮಾಸದಲ್ಲಿ ಶ್ರೀಹರಿಯನ್ನ ಭಕ್ತಿಯಿಂದ ಪೂಜಿಸುತ್ತಾ ಭಜಿಸುತ್ತಾ ಧೂಪ ದೀಪ ನೈವೇದ್ಯಗಳಿಂದ ಆರಾಧನೆ ಮತ್ತು ಅನೇಕ ವಿಧವಾದಂತಹ ಸ್ತೋತ್ರಗಳನ್ನು ಪಠಿಸಿ ಮಾಸ ಪೂರ್ತಿ ತಮಗೆ ಇಷ್ಟವಾದಂತಹ ತಿಂಡಿ ತಿನಿಸುಗಳನ್ನು ಯಾರು ತ್ಯಜಿಸಿ ಪ್ರಾತಃ ಸ್ನಾನ ಮಾಡುವಂಥದ್ದಾಗಿರ್ಬೋದು.
ಇನ್ನು ದೇವತಾ ವ್ರತಗಳನ್ನು ನಿಯಮಗಳನ್ನು ಪಾಲಿಸ್ತಾರೋ ಅವರು ಎಲ್ಲ ವಿಧವಾದಂತಹ ಜೀವಿತ ಕಾಲದಲ್ಲಿ ಅತ್ಯಂತ ಭೋಗ ಭಾಗ್ಯಗಳನ್ನು ಪಡೆಯುವಂಥದ್ದು. ಅದೇ ರೀತಿ ಮುಂದೆ ಪರಮಪದ ಅಂದರೆ ಮೋಕ್ಷಕ್ಕೂ ಕೂಡ ಅವರು ಅರ್ಹತೆಯನ್ನು ಹೊಂದುವಂಥದ್ದು. ಇನ್ನು ವೈಕುಂಠದಲ್ಲಿ ಸ್ಥಾನವನ್ನು ಪಡ್ಕೊಳ್ತಾರೆ ಅನ್ನುವಂಥದ್ದು ಅನೇಕ ಶಾಸ್ತ್ರಗಳಲ್ಲಿ ಹೇಳಿರುವಂತಹ ಒಂದು ವಿಚಾರ ಆಗಿರುತ್ತೆ. ಇನ್ನು ನೋಡಿ, ಮಾಘ ಮಾಸದ ಒಂದು ಆಚರಣೆಯಿಂದ ಯಾವೆಲ್ಲ ಫಲ ಬರುತ್ತೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಳೋಣ. ನೋಡಿ, ಮಹಾಜ್ಞಾನಿಗಳು ವನದಲ್ಲಿ ಏಕಾಂತವಾಗಿ ತಪಸ್ಸು ಮಾಡಿದಂತಹ ಉತ್ಕೃಷ್ಟವಾದಂತಹ ಫಲ. ಅದೇ ರೀತಿ ಯೋಗಿಗಳು ಮಹಾವಿಷ್ಣುವನ್ನ ಅನಂತ ವರ್ಷಗಳ ಕಾಲ ಸೇವಿಸಿ ಇಷ್ಟಾರ್ಥಗಳನ್ನು ಪಡೆದಾಗ ಅವರಿಗೆ ಬರುವಂತಹ ಪುಣ್ಯ ಫಲವು ಕೇವಲ ಮಾಘ ಮಾಸದ ಒಂದು ವ್ರತ ಆಚರಣೆ ಮತ್ತು ಮಾಸಪೂರ್ತಿ ಸ್ನಾನವನ್ನು ಆಚರಣೆ ಮಾಡಿದಂಥವ್ರಿಗೆ ದೊರೆಯುವಂತಹ ಒಂದು ವಿಶೇಷತೆ ಇರುತ್ತೆ. ಅದೇ ರೀತಿ ಇದರ ಒಂದು ಮಹತ್ವ ಅತ್ಯಂತ ಶ್ರೇಷ್ಠ ಮತ್ತು ಉತ್ಕೃಷ್ಟತೆಯನ್ನು ಸಕಲ ಶಾಸ್ತ್ರಗಳು ಮತ್ತು ಪುರಾಣಗಳು ಕೂಡ ಸಾರಿ ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮಾಘ ಮಾಸದ ಒಂದು ಪೂರ್ತಿ ಸ್ನಾನ ವ್ರತವನ್ನು ಮಾಡಿ ಗೋದಾನವನ್ನು ಏನಾದರೂ ಮಾಡಿದಂತಹ ವ್ಯಕ್ತಿಗಳಿಗೆ ಆ ಗೋವಿನ ಮೈಯಲ್ಲಿ ಎಷ್ಟು ರೋಮಗಳಿರುತ್ತವೋ ಅಷ್ಟು ವರ್ಷಗಳ ಕಾಲ ಅವರಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ, ಸ್ವರ್ಗವನ್ನು ಸುಖವನ್ನು ಅನುಭವಿಸ್ತಾರೆ ಅನ್ನುವಂಥದ್ದು ಕೂಡ ಪುರಾಣದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಇನ್ನು ಮಾಸ ಪೂರ್ತಿ ಸ್ನಾನ ಮಾಡೋಕ್ಕೆ ಆಗದಿರೋ ಇರೋಂಥವ್ರು ಕೂಡ ಕಡೆಯ ಮೂರು ದಿನವಾದರೂ ಕೂಡ ಓಂ ಮಾಧವಾಯ ನಮಃ ಎನ್ನುವಂತಹ ಈ ಭಗವಂತ ಶ್ರೀಕೃಷ್ಣನ ಮಂತ್ರವನ್ನು ಹೇಳ್ಕೊಂಡು ಸ್ನಾನ ಮಾಡೋದ್ರಿಂದಲೂ ಕೂಡ ಪುಣ್ಯವನ್ನು ಗಳಿಸ್ಬೋದಾಗಿರುತ್ತೆ. ಇನ್ನು ಎಲ್ಲ ಧಾನ್ಯಗಳಲ್ಲೂ ಕೂಡ ಅತ್ಯಂತ ಶ್ರೇಷ್ಠ ಧಾನ್ಯ ಅನ್ನುವಂಥದ್ದು ಎಳ್ಳು ಧಾನ್ಯ ಆಗಿರ್ತಕ್ಕಂಥದ್ದು. ಆದ್ದರಿಂದ ಈ ಎಳ್ಳನ್ನು ಪಾಪನಾಶಕ ಅಂತಲೂ ಕೂಡ ಹಿರಿಯರು ಕರೆದಿರುವಂಥದ್ದು. ಆದ್ದರಿಂದ ಮಾಘಮಾಸದಲ್ಲಿ ಎಳ್ಳನ್ನು ಮತ್ತು ಬೆಲ್ಲವನ್ನು ಜೊತೆ ಮಾಡಿ ದಾನ ಮಾಡೋದ್ರಿಂದ ಯಥಾಶಕ್ತಿ ದಕ್ಷಿಣೆ ಸಹಿತವಾಗಿ ಅನ್ನದಾನ ಮತ್ತು ಪಿತೃತರ್ಪಣ ಈ ರೀತಿ ದಾನಗಳನ್ನು ಪೂಜೆಯನ್ನು ಮಾಡಿದಂತಹ ವ್ಯಕ್ತಿಗಳಿಗೆ ಭಗವಂತನ ಒಂದು ಅನುಗ್ರಹ ಆಗುವಂಥದ್ದು. ಅದೇ ರೀತಿ ಅವರ ಪೂರ್ವಿಕರ ಮತ್ತು ಪಿತೃದೇವತೆಗಳ ಒಂದು ಅನುಗ್ರಹಕ್ಕೂ ಪಾತ್ರರಾಗ್ಬೋದು. ಇನ್ನು ಜಾತಕದ ಪ್ರಕಾರ ಪಿತೃದೋಷಗಳೆಲ್ಲವೂ ಕೂಡ ತೊಲಗಿ ಅವರ ಒಂದು ಕಾರ್ಯಗಳೆಲ್ಲವೂ ಕೂಡ ಸುಸೂತ್ರವಾಗಿ ಆಗುವಂತಹ ಒಂದು ಸಾಧ್ಯತೆ ಇರುತ್ತೆ. ಈ ರೀತಿ ಮಾಘವಾ ಮಾಘಮಾಸದ ಒಂದು ಮಹಿಮೆಯನ್ನು ತಿಳ್ಕೊಳ್ತಾ ಯಾರು ಮಾಘಮಾಸವನ್ನು ಅತ್ಯಂತ ಭಕ್ತಿಯಿಂದ ಕಡೆಯ ಪಕ್ಷ ಮೂರು ದಿನಗಳಾದರೂ ಕೂಡ ಅದನ್ನು ಆಚರಣೆ ಮಾಡ್ತಾರೋ ಅವ್ರಿಗೆ ಅತ್ಯಂತ ಉತ್ಕೃಷ್ಟವಾದಂತಹ ಜೀವನ ಮತ್ತು ಭಗವಂತನ ಒಂದು ಅನುಗ್ರಹ, ಪಿತೃದೇವತೆಗಳ ಒಂದು ಅನುಗ್ರಹ ಆಗುತ್ತೆ ಅನ್ನುವಂಥದ್ದು ಶಾಸ್ತ್ರಸಮ್ಮತವಾಗಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಇಷ್ಟು ಕೂಡ ಇವತ್ತಿನ ಒಂದು ಮಾಘಮಾಸದ ಒಂದು ವಿಚಾರ ಆಗಿರ್ತಕ್ಕಂಥದ್ದು. ಮುಂದೆ ಬರುವಂತಹ ವಿಡಿಯೋದಲ್ಲಿ ಇನ್ನೂ ಹಲವಾರು ಜ್ಯೋತಿಷ್ಯ ಮತ್ತು ಆಧ್ಯಾತ್ಮಿಕ ವಿಚಾರಗಳನ್ನು ತಿಳ್ಕೊಳ್ಳೋಣ ಅಂತ ತಿಳಿಸ್ತಾ, ಎಲ್ಲರಿಗೂ ಕೂಡ ಜಗನ್ಮಾತೆಯ ದಿವ್ಯ ಆಶೀರ್ವಾದ ಇರಲಿ ಅಂತ ಮತ್ತು ಶ್ರೀಹರಿಯ ಒಂದು ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ಭಗವತಿಯಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಾ, ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಶುಭಮಸ್ತು.